ರಾಜ್ಯದಲ್ಲಿ ದಿನೇ ದಿನೇ ವಾತಾವರಣ ತುಂಬ ಚೆನ್ನಾಗಿ ಆಗ್ತಾ ಇದೆ. ಒಟ್ಟು ಸುಮಾರು ನಾನ್ನೂರು ಸೀಟಾದರೂ ಗೆಲ್ಲೇಬೇಕು ಅಂತ ನಮ್ಮ ಪ್ರಯತ್ನ. ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೇನೆ, Karnataka ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ನಮ್ಮ ಎಂ ಪಿಗಳನ್ನ ಕರ್ಕೊಂಡು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೇನೆ, ಭರವಸೆಯನ್ನು ಕೊಟ್ಟಿದ್ದೇನೆ, ಅಮಿತ್ ಶಾಗೆ ಹೇಳಿದ್ದೇನೆ, ಮೋದಿಯವ್ರಿಗೆ ಹೇಳಿದ್ದೇನೆ. ಹೀಗಾಗಿ ಈ ಬಾರಿ ನಿಶ್ಚಿತವಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆದ್ದು ನಮ್ಮ ಒಂದು ಕೊಡುಗೆ Karnataka ದ್ದು ಅಂಥೇಳಿ ಮೋದಿಯವರಿಗೆ ಎಂ ಪಿಗಳನ್ನ ಕರ್ಕೊಂಡೋಗಿ ಹೇಳಬೇಕು ಅಂತಿದ್ದೇನೆ. ಅದರಲ್ಲಿ ಯಶಸ್ವಿ ಆಗ್ತೇವೆ. ದೇವರ ದಯೆ ಇದೆ, ಜನರ ಬಲ ಇದೆ, ಮೋದಿಯವರ ಅಲೆ ಇದೆ. ಇದೆಲ್ಲವೂ ಸಹ ನಮಗೆ ತುಂಬ ಅನುಕೂಲಕರವಾಗುತ್ತೆ. ಮೋದಿಯವರು ಸಹ ನಾಳೆ ಹದಿನಾಲ್ಕನೇ ತಾರೀಕು ಮಂಗಳೂರಿನಲ್ಲಿ ದೊಡ್ಡ ಸಭೆ, ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿದ್ದಾರೆ. ಇದೆಲ್ಲವೂ ಸಹ ನಮ್ಗೆ ಅನುಕೂಲ ಆಗುತ್ತೆ.
ಸಣ್ಣ ಪುಟ್ಟ ಅಸಮಾಧಾನಗಳಿದ್ವು, ಎಲ್ಲವೂ ಕೂಡ ಸರಿ ಹೋಗಿದೆ ಸರ್.
ಎಲ್ಲವೂ ಸರಿಯಾಗಿದೆ. ಒಬ್ಬೊಬ್ಬರನ್ನೇ ಕರೆಸಿ ಮಾತಾಡಿ ಎಲ್ಲವನ್ನ ಬಗೆಹರಿಸಿ ಕಳಿಸ್ಕೊಟ್ಟಿದ್ದಾರೆ.
ಸರ್, ದಾವಣಗೆರೆ, ಚಿತ್ರದುರ್ಗ ಎಲ್ಲ ಕೂಡ ನೀವೇ ಮಾತಾಡಲ್ಲ, ನೀವೇ ಮಾತಾಡಿದ ಎಲ್ಲ ಕೂಡ ಸಕ್ಸಸ್ ಆಗಿತ್ತು
ಎಲ್ಲಿ ಎಲ್ಲರನ್ನೂ ಕರೆಸ್ಕೊಂಡು ಇಲ್ಲೇ ಮಾತಾಡಿ ಎಲ್ಲರೂ ಒಗ್ಗಟ್ಟಿಂದ ಒಮ್ಮತದಿಂದ ಕೆಲಸ ಮಾಡ್ತೀನಿ ಅಂತ ಒಪ್ಕೊಂಡೋಗಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲ.
ಸರ್, ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲೋದು ಕನಸು ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ.
ಅವ್ರು ಹೇಳಲೇಬೇಕಲ್ಲೇನ್ರಿ, ಕಾಂಗ್ರೆಸ್ನವರಿಂದ ನೀವು ಬೇರೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ನಮಗೇನು ಗೊತ್ತಿದೆ ಅದು ನಾವು ಹೇಳ್ತಾ ಇದ್ದೀವಿ, ಅವ್ರೇನು ಬೇಕೋ ಹೇಳ್ಕೊಳ್ಳಿ. ಅದು
ಬರ ಪರಿಹಾರ ವಿಚಾರದಲ್ಲೆಲ್ಲ ಬಿಜೆಪಿ ಸಂಸದರು ಮಾತನಾಡಿಲ್ಲ.
ಅದೆಲ್ಲ ಈಗೆಲ್ಲ ಮಾತನಾಡುವಂಥದ್ದು ಚುನಾವಣೆ ಆದಮೇಲೆ ಮಾತನಾಡ್ತೀನಿ ನಾನು. ಈಗ ಸದ್ಯಕ್ಕೆ ನಾವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಲೋಕಸಭಾ ಗೆಲ್ಲಬೇಕು, ಆ ಕಡೆ ಗಮನ ಕೊಡಬೇಕು.
ಸರ್, ಹಬ್ಬ ಹಬ್ಬದ ವಿಶ್ ಶುಭಾಶಯ, ಯುಗಾದಿ ಹಬ್ಬದ.
ಈಗ ಎಲ್ಲ ಕಡೆ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯವನ್ನು ಕೋರ್ತೇನೆ. ಸಕಾಲಕ್ಕೆ ಮಳೆ ಬೆಳೆಯಾಗಿ ನೆಮ್ಮದಿಯಾಗಿ ಸಮೃದ್ಧಿಯಿಂದಿರಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ.
ಸರ್. ಈ ಒಂದಷ್ಟು ಮುಖಂಡರು ಹೇಳ್ತಾ ಇದ್ರೆ ಫಲಿತಾಂಶ ಬಂದ ನಂತರ ಸರ್ಕಾರದ ಮೇಲೆ ಒಂದಷ್ಟು ಪರಿಣಾಮ ಬೀರಬಹುದು ಅಂತ.
ನಾನೀಗ ಅವಕ್ಕೆ ಏನೂ ಮಾತನಾಡಲ್ಲ. ಈಗ ಏನಿದ್ರು ನಾವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲಬೇಕು, ಅದರ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ. ಧನ್ಯವಾದ.
ಗಣಪತಿ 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 ಗಣಪತಿ.